ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಶಾಂತಿ ಯೋಗ ಕ್ಲಾಸಿಗೆ ವಿಶಾಲಾಕ್ಷಿ ಬಂದಿರ್ತಾಳೆ. ಇದೇನು ನೀವು ಬಂದಿದ್ದೀರಾ ಅಂದರೆ, ಹೌದು ನಾನು ನಿಮ್ಮ ಯೋಗ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ಕೊಂಡು ಹೇಳಿ ಬಂದಿದ್ದೀನಿ, ದಯವಿಟ್ಟು ಬೇಡ ಅಂತ ಅನ್ಬಾರ್ದು, ನಾನು ಯಾವುದೇ ಕಾರಣಕ್ಕೂ ಮೀನಾ ವಿಚಾರಕ್ಕೆ ಹೋಗ್ತಾ ಇಲ್ಲ, ನನ್ನ ಪಾಡು ನಾನು ಇದ್ದೀನಿ ಅಂತೇಳಿ ಅಂತಾರೆ. ಸರಿ ಆಯಿತು, ನೀವು ಇದನ್ನೆಲ್ಲ ಮಾಡ್ತೀರಾ ಅಂದ, ಖಂಡಿತವಾಗ್ಲೂ ನೀವು ಎಲ್ಲಿರ್ತೀರೋ ನಾವು ಅಲ್ಲೇ ಇರ್ತೀರಿ ಟೀಚರು, ಡ್ಯಾನ್ಸ್ ಕ್ಲಾಸ್ ಬಿಟ್ಟರೆ ಈಗ ನಾನು ಯೋಗ ಕ್ಲಾಸಿಗೆ ಬರಬೇಕಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ನಮ್ಮನ್ನು ಸೇರಿಸ್ಕೊಬೇಕು ಅಂತೇಳಿ ಈ ಕಡೆ ವಿಶಾಲಾಕ್ಷಿ ಅಂತಾಳೆ. ಆದರೆ ನಿಮ್ಮ ಕೈಯಲ್ಲಿ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಅಂದರೆ ಖಂಡಿತವಾಗ್ಲೂ ನೀವು ಹೇಳ್ಕೊಡಿ ಟೀಚರ್, ನಾನು ಮಾಡ್ತೀನಿ ಅಂಥೇಳಿ ಅಂತಾರೆ. ಅದಕ್ಕೆ ಮ್ಯಾಟ್ ತೊಗೊಂಬಂದಿದ್ದೀರಾ ಅಂಥೇಳಿ ಅಂದಾಗ, ಮ್ಯಾಟ್ ಅಂದರೆ ಏನು ಅಂಥೇಳಿ ಅಂತಾರೆ. ಯೋಗ ಮಾಡ್ತಾರಲ್ಲ ಮ್ಯಾಟು, ನೋಡಿ ಇದು ಇಲ್ಲಿದೆಯಲ್ಲ ಇದು ಮ್ಯಾಟು ತೊಗೊಂಬಂದಿದ್ದೀರಾ ಅಂದಾಗ, ಅದೆಲ್ಲ ಗೊತ್ತಿಲ್ಲ ಟೀಚರ್ ನನಗೆ, ಇದೇ ಮೊದಲನೇ ಸಾರಿ ನೋಡ್ತಾ ಇರೋದು, ಖಂಡಿತವಾಗ್ಲೂ ಬರ್ಬೇಕಾದ್ರೆ ತೊಗೊಬರೋಣ ಬಿಡಿ ಅಂತೇಳಿ ಅಂತಾಳೆ. ಅದಕ್ಕೆ ಸರಿ ಆಯಿತು, ಮತ್ತು ಈ ಮ್ಯಾಟಲ್ಲೇ ಮಾಡ್ಕೊಳ್ಳಿ ಇವತ್ತು ಅಂಥೇಳಿ ಈ ಕಡೆ ಶಾಂತಿ ಅಂತಾಳೆ. ಸರಿ ಟೀಚರ್ ಆಯಿತು ತೊಗೊಳ್ಳಿ, ಮೊದಲು ಕ್ಲಾಸ್ಗೆ ಮೊದಲು ಬರ್ತಾಯಿದ್ದೀನಿ, ತೊಗೊಳ್ಳಿ ಹಣ್ಣು ಹಂಪಲು ಅಂಥೇಳಿ ಆ ಕಡೆ ಪ್ಲೇಟಲ್ಲಿರೋದನ್ನು ಕೊಡ್ತಾಳೆ. ಸರಿ ಆಯಿತು, ಇವತ್ತಿಂದ ಜಾಯ್ನ್ ಆಗಿ ಇವತ್ತಿಂದ ಮಾಡೋಣ ಬನ್ನಿ ಕುತ್ಕೊಳ್ಳಿ ಯೋಗ ಮಾಡೋಕ್ಕೆ ಅಂತೇಳಿ ಅಂತಾಳೆ. ಸರಿ ಆಯಿತು ಕುತ್ಕೊಳ್ಳಿ, ಪ್ರಾಣಾಯಾಮ ಮಾಡಿ. ಈ ನೋಡಿ ಈ ಕಡೆ ಎರಡು ಕಡೆ ಉಸಿರು ಎಳ್ಕೊಬೇಕು, ಇನ್ನೊಂದು ಒಂದು 10 ಸೆಕೆಂಡ್ 20 ಸೆಕೆಂಡ್ ಉಸಿರನ್ನ ಹಿಡ್ಕೊಂಡು ಉಸಿರನ್ನ ಬಿಡೋ ಥರ ಮಾಡಿ ಅಂತ ಅಂತಾಳೆ. ಅದಕ್ಕೆ ಈ ಕಡೆ ವಿಶಾಲಾಕ್ಷಿ ಮಾಡ್ತಾ ಇರ್ತಾಳೆ. ಆ ರೀತಿ ಮಾಡಬೇಡಿ, ಹೊಗೆ ಹಾಕ್ಕೊಂಡ್ಬಿಡ್ತೀರಾ, ಉಸಿರು ಎಳ್ಕೊಂಡು ಬಿಡಬೇಕಷ್ಟೇ, ಇಲ್ಲಾಂದರೆ ಉಸಿರು ನಿಂತು ಹೋಗ್ಬಿಡುತ್ತೆ, ಹುಷಾರು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ಕೊಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಮನೆಗೆ ಬಂದಿರ್ತಾನೆ. ಮೀನಾ ಮೀನಾ ಅಂತೇಳಿ ಬಂದರೆ ಈ ಕಡೆ ಮೀನಾ ನಿದ್ದೆ ಮಾಡ್ತಾ ಇರ್ತಾಳೆ. ಅಯ್ಯೋ ಪಾಪ ಮಲ್ಕೊಂಡಿದ್ದಾಳೆ, ಸುಸ್ತಾಗಿರ್ಬೋದು ಮಲ್ಕೊಂಡ್ಲಿ ಅಂತೇಳಿ ಊಟ ಏನಾಗಿದೆ ತಿನ್ನೋಣ ಅಂತೇಳಿ ಹೊಟ್ಟೆ ಸಿಗ ಊಟ ತೆಗೆದು ನೋಡ್ತಾನೆ. ಬಟ್ ಎಲ್ಲದರಲ್ಲೂ ಖಾಲಿ ಇರುತ್ತೆ, ಯಾವುದೇ ಕಾರಣಕ್ಕೂ ಮೀನಾ ಅಡುಗೆ ಮಾಡಿರಲ್ಲ, ತುಂಬ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿರ್ತಾಳೆ. ಸರಿ ಆಯಿತು ಹೋಗ್ಲಿ ಪರವಾಗಿಲ್ಲ, ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೇಳಿ ಈ ಕಡೆ ಸೂರ್ಯ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೇಳಿ ವಾಶ್ರೂಮ್ಗೆ ಹೋಗಿರ್ತಾನೆ. ಸೂರ್ಯ ಇರೋದು ಶಾಂತಿಗೆ ಗೊತ್ತಾಗೋದಿಲ್ಲ. ಅದೇ ಟೈಮ್ಗೆ ಶಾಂತಿನೂ ಸಹ ಮನೆಗೆ ಬರ್ತಾಳೆ. ಇವಳೇನು ಏನು ಬೆಣ್ಣೆ ಮುರುಕು ಚಕ್ಲಿಗಳು ತಿನ್ಕೊಂಡೆ ಕಾಲು ಹಾಕ್ಬಿಡಂಗಿದ್ದಾಳೆ, ಊಟ ಏನಾದ್ರು ಮಾಡ್ಕೊಳ್ಳೋಂಗಿಲ್ಲ ಇವಳು, ಅದು ಹಿಂಗೆ ಬದುಕ್ತಾಳೆ ಇವಳು ಅಂತೇಳಿ ಬೈಕೊಂಡು ಬರ್ತಾ ಇರ್ತಾಳೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತಿಳ್ಕೊಂಡು ತಿಂದ್ಬಿಡ್ಬೇಕು ಅಂತೇಳಿ ತುಂಬ ಹೊಟ್ಟೆ ಹಸಿಲ್ ಬಂದಿರ್ತಾಳೆ. ಈ ಕಡೆ ಮೀನಾ ನಿದ್ದೆ ಮಾಡ್ತಾ ಇರ್ತಾಳೆ. ಇವಳೇನು ಇಷ್ಟೊತ್ತಾದ್ರೂ ನಿದ್ದೆ ಮಾಡ್ತಾ ಇರ್ತಾಳಲ್ಲ, ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡ್ತಿದ್ದಾಳಲ್ಲ, ಏನು ಮಾಡೋಳೇನೋ ಊಟ ನೋಡೋಣ ಅಂತೇಳಿ ಅವಳು ಸಹ ಹೋಗಿ ಪಾತ್ರೆಗಳನ್ನೆಲ್ಲ ಓಪನ್ ಮಾಡಿ ನೋಡ್ತಾಳೆ. ಇದೇನಿದು ಊಟನೇ ಇಲ್ವಲ್ಲ, ಯಾಕೆ ಇವಳು ಊಟ ಮಾಡಿಲ್ಲ ಏನಿಲ್ಲ, ಮಾಡ್ತೀನಿ ಇರು ಇವಳಿಗೆ, ಎಷ್ಟು ಧೈರ್ಯ ಇದ್ದರೆ ನೀನು ಇಷ್ಟೊತ್ತು ಇಲ್ಲಿ ನಿದ್ದೆ ಮಾಡ್ತಾ ಇದ್ದಾಳೆ, ಅದು ಏನು ಊಟ ಮಾಡ್ದಿರನೆ ಸರಿಯಾಗಿರೋ ಪಾಠ ಕಲಿಸ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿರುವಂತಹ ಬಿಂದಿ ಕುಡಿಯೋ ನೀರೇನಿದೆ ಆ ಒಂದು ಜಗ್ಗನ್ನ ಎತ್ಕೊಂಡು ಹೋಗ್ತಾಳೆ. ಸೂರ್ಯನೂ ಅವಳಿಂದನೇ ಹೋಗ್ತಾಳೆ. ಸೂರ್ಯ ಇರೋದು ಯಾವುದೇ ಕಾರಣಕ್ಕೂ ಶಾಂತಿ ಗೊತ್ತಾಗೋದಿಲ್ಲ. ಹೋಗಿದ್ದು ಹೋದಂಗೆ ಆ ನೀರನ್ನು ಎತ್ತಿ ಶಾಂತಿ ಮೇಲೆ ಎರಚ್ತಾಳೆ. ಈ ಕಡೆ ಸೂರ್ಯನೂ ಸಹ ತುಂಬ ಶಾಕ್ ಆಗಿ ಹೋಗ್ತಾನೆ. ಸೂರ್ಯನು ಅಲ್ಲಿದ್ದಾನೆ ಅಂತ ಶಾಂತಿಗೆ ಗೊತ್ತಾಗೋದೇ ಇಲ್ಲ. ಏನೇ ಇದು ಇಷ್ಟೊತ್ತಾದ್ರೂ ನಿದ್ದೆ ಮಾಡ್ತಾ ಇದೆಯಾ, ನಿಂಗೇನು ಮೈ ಮೇಲೆ ಪ್ರಜ್ಞೆ ಇಲ್ವಾ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾನೆ. ಬೈಯೋಕ್ಕೆ ಶುರು ಮಾಡಿದ ತಕ್ಷಣ ಈ ಕಡೆ ಶಾಂತಿ ಸೈಲೆಂಟ್, ಮೀನಾ ಸೈಲೆಂಟಾಗಿ ನಿಂತ್ಕೊಂಡಿರ್ತಾಳೆ. ಶಾಂತಿ ಕೈಲಿರೋ ಜಗ್ಗನ್ನು ತೆಗೆದು ಜೋರಾಗಿ ಸೂರ್ಯ ಎಸ್ದು ಬಿಡ್ತಾನೆ. ಆಗ ಗೊತ್ತಾಗುತ್ತೆ ಸೂರ್ಯ ಇಲ್ಲೇ ಇದ್ದಾನೆ, ಮನೇಲೇ ಇದ್ದಾನೆ ಸೂರ್ಯ ಅಂತ ಹೇಳಿ. ಆಗ ಶಾಂತಿ ಗೊತ್ತಾಗುತ್ತೆ. ಮನೇಲಿರೋರೆಲ್ಲ ಬರ್ತಾರೆ, ಯಾಕಪ್ಪ ಏನಾಯಿತು ಏನು ಅಂದಾಗ ಈ ಕಡೆ ಶಾಂತಿ ನೋಡಿ ನಿಮ್ಮ ಮಗ ನನ್ನ ಮೇಲೆ ಕೈ ಮಾಡಕ್ಕೆ ಬರ್ತಾ ಇದ್ದಾನೆ, ನೀವು ಬಂದಿಲ್ಲ ಅಂದರೆ ನನ್ನ ಅಪಚೆ ಮಾಡಿಬಿಟ್ಟಿರೋನು ಅಂತ ಹೇಳಿ ಶಾಂತಿ ಅಂತಾಳೆ.
ಈ ಕಡೆ ರಂಗನಾಥ್ ಯಾವುದೇ ಕಾರಣಕ್ಕೂ ಸೂರ್ಯ ಆ ಥರ ಮಾಡೋನಲ್ಲ, ಏನೋ ಇಲ್ಲಿ ಬೇರೆ ಆನೆ ಆಗಿದೆ ಅಂತೇಳಿ ಅಂತಾರೆ. ಅದಕ್ಕೆ ರವಿ, ಅಪ್ಪ ಇದೆ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ನನಗೇನೋ ಆಗಿರೋ ಥರ ಕಾಣಿಸ್ತಾ ಇದೆ ಅಂತೇಳಿ ಅಂತಾರೆ. ಹೌದು ಏನಾಯಿತು ಏನು ಅಂತ ಕೇಳ್ತಾರೆ. ಏನು ಹೌದು ರೀ, ನಾನು ನಿಜ ಹೇಳ್ತಾ ಇದ್ದೀನಿ, ಇವ್ನು ನನಗೆ ಹೊಡೆಯೋಕ್ಕೆ ಬಂದಿದ್ದು, ಚಿಕ್ಕ ವಯಸ್ಸಿಂದ ಇವಂದು ಅದೇ ಅಲ್ವಾ ಕೆಲಸ, ಆಚೆಗಡೆಯಲ್ಲಿರೋರ್ನೆಲ್ಲ ಹೊಡೆಯೋನು, ಈಗ ನೋಡ್ರೆ ನಮ್ಮ ಮನೇಲಿರೋರ್ನ ಹೊಡೆಯೋಕ್ಕೆ ಶುರು ಮಾಡಿದ್ದಾನೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರಂಗನಾಥ್ ಮೀನಾ ಯಾಕಮ್ಮ ಏನಾಯಿತು ನೀನು ಹೇಳಮ್ಮ ಅಂದರೆ, ಮಾವ ನಾನು ದಯವಿಟ್ಟು ಕ್ಷಮಿಸಿ ಮಾವ, ನಿದ್ದೆ ಮಾಡಿಬಿಟ್ಟಿದ್ದೆ, ಒಂದು 10 ನಿಮಿಷದಲ್ಲಿ ಊಟ ರೆಡಿ ಮಾಡಿಬಿಡ್ತೀನಿ ಅಂತೇಳಿ ಹೋಗ್ತಾಳೆ. ಇರಮ್ಮ ಇರಮ್ಮ ಒಂದು ನಿಮಿಷ ಇರಮ್ಮ, ಏನಾಯಿತು ಅಂತೇಳಿ ಅಂತಾಳೆ. ಯಾವತ್ತು ನೀನು ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡೋದು ನಾನು ನೋಡಿಲ್ವಲ್ಲ, ಯಾಕೇನಾಯಿತು, ಏನಕ್ಕೆ ನಿದ್ದೆ ಮಾಡ್ತಾ ಇದ್ದೆ ಅಂತೇಳಿ ಕೇಳ್ತಾರೆ. ಮಾವ ಒಂದು ಸ್ವಲ್ಪ ತಲೆನೋವ್ತಾಯಿತ್ತು ಮಾವ, ತುಂಬ ಸುಸ್ತಾಗ್ತಾಯಿತ್ತು, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂದ್ಕೊಂಡೆ, ಆದರೆ ನನಗೆ ಗೊತ್ತಿಲ್ದಿರ ನಾನು ನಿದ್ದೆ ಮಾಡಿಬಿಟ್ಟಿದ್ದೀನಿ, ನಾನು ಬೇಕು ಅಂತ ಮಾಡಿಲ್ಲ ಮಾವ, ದಯವಿಟ್ಟು ಕ್ಷಮಿಸಬೇಕು ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ ಏನೋ ಒಂದು ಸ್ವಲ್ಪ ಹೊತ್ತು ಹುಷಾರಿಲ್ಲ, ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಬಿಟ್ಟಿದ್ದೆ, ನೋಡಿದ್ರೆ ತೊಗೊಂಬಂದು ನೀರನ್ನ ಹಂಗಂಗೆ ಎತ್ತು ಮುಖದ ಮೇಲೆ ಎಸ್ಬಿಟ್ಟಿದ್ದಾರೆ, ಯಾರು ಕೇಳೋರು ಮಾಡೋರು ಇಲ್ವಾ, ಒಂಚೂರು ಮಾನವೀಯತೆ ಇಲ್ವಾ ಇವರಿಗೆ, ನಿಮಗೆ ಅಷ್ಟೊಂದು ಊಟ ಬೇಕಂದರೆ ತೊಗೊಂಬಂದು ಹೋಟ್ಲಿಂದ ಸುರಿತಾ ಇದ್ದೆ, ಅದನ್ನು ಬಿಟ್ಬಿಟ್ಟು ಈ ಥರ ಎಲ್ಲ ಮಾಡ್ತೀರಲ್ಲ, ಅವಳನ್ನ ಕೇಳೋರು ಮಾಡೋರು ಯಾರಿಲ್ಲ ಅಂದ್ಕೊಂಡಿದ್ದೀರಾ ಅಂತೇಳಿ ಈ ಕಡೆ ಸೂರ್ಯ ಬೈಯೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ರಂಗನಾಥ್, ಹೌದಾ ಸೂರ್ಯ ಹೇಳ್ತಾರೋದು ನಿಜಾನ ಅಂತೇಳಿ ಶಾಂತಿ ಅಂತಾಳೆ. ಮತ್ತು ಇನ್ನೇನು ಹೊಟ್ಟೆ ಹಸ್ಕೊಂಡು ಬಂದಿದ್ದೀನಿ, ಊಟ ಇಲ್ಲ ಏನಿಲ್ಲ, ಮಧ್ಯಾಹ್ನ ಹೊತ್ತು ಇಷ್ಟೊತ್ತವರೆಗೂ ಮಲ್ಕೊಂಡ್ರೆ ಮನೆಗೆ ಬಂದು ವಕ್ರಿಸ್ಕೊಂತೈತೆ ದರಿದ್ರ ಲಕ್ಷ್ಮಿ, ಏನಕ್ಕೆ ಈ ಥರ ಎಲ್ಲ ನಿದ್ದೆ ಮಾಡ್ಬೇಕು ಮಧ್ಯಾಹ್ನ ಹೊತ್ತು ಅಂಥೇಳಿ ಸಮರ್ಥನೆ ಮಾಡ್ಕೊತಾಳೆ ಶಾಂತಿ. ಅದಕ್ಕೆ ರಂಗನಾಥ್ ಎತ್ಕೊಂಡು ತುಂಬ ಜೋರಾಗಿ ಬೈಯೋಕ್ಕೆ ಶುರು ಮಾಡ್ತಾಳೆ. ಮನುಷ್ಯಳ ದೆವ್ವನ ನೀನು, ಒಂಚೂರು ಗೊತ್ತಾಗೋದಿಲ್ವ ನಿನಗೆ, ಮಲಗಿರೋ ಮಗು ಮೇಲೆ ನೀರು ಹಾಕಿದ್ಯಾ, ಯಾವತ್ತಾದರೂ ಈ ಥರ ಮೀನಾ ಕೆಲಸ ಮಾಡ್ದಿರ ಈ ಥರ ನಿದ್ದೆ ಮಾಡೋದು ನೋಡಿದ್ಯಾ, ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡ್ತಾ ಇದ್ದಾಳೆ ಅಂದರೆ ಏನಾಯ್ತಮ್ಮ ಏನು ಅಂತ ಕೇಳೋದನ್ನ ಬಿಟ್ಬಿಟ್ಟು ನೀರೆತ್ತಿ ಅವಳ ಮೇಲೆ ಎರಚಿದ್ಯಾ, ನಿನಗೊಂದು ಚೂರು ಮನುಷ್ಯತ್ವ ಅನ್ನೋದು ಏನಾದರೂ ಇದೆಯಾ, ಅತ್ತೆ ಥರ ನಡ್ಕೊತೀಯಲ್ಲ ಯಾವಾಗಲೂ ನೀನು, ಆ ಮಗು ಬಗ್ಗೆ ಯೋಚನೆ ಮಾಡಿದ್ಯಾ, ಊಟ ಬೇಕಂದರೆ ನೀನು ಮಾಡ್ಕೊಂಡು ತಿನ್ಬೇಕಲ್ವ, ಯಾವಾಗಲೂ ಅವಳೇ ಮಾಡಬೇಕಾ ಅಂತ ಹೇಳಿ ಈ ಕಡೆ ರಂಗನಾಥ್ ಜಗಳಕ್ಕೆ ನಿಂತ್ಕೊತಾನೆ. ಅಲ್ಲ ರೀ ಅವಳನ್ನ ಬೈಬೇಕು, ನೀವು ನನ್ನ ಬೈತಾ ಇದ್ದೀರಾ ಅಂತೇಳಿ ಅಂತಾಳೆ. ಈ ಕಡೆ ರೋಹಿಣಿ ಬೇಕು ಅಂತ ಏನು ಮಾಡಿಲ್ವಲ್ಲ, ಗೊತ್ತಿಲ್ದಿರೇನೋ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರಂಗನಾಥ್, ಮುಚ್ಚಮ್ಮ ಬಾಯಿ ಸಾಕು, ನಿಮ್ಮ ಅತ್ತೆ ಪರ ನಿಂತ್ಕೊಂಡು ಮಾತಾಡಬೇಡ, ಹಸಿಮೆಣಸಿನ್ಕಾಯಿ ಒಣಗಿರೋ ಮೆಣಸಿನ್ಕಾಯಿ ಸಾಕ್ಷಿ ಅನ್ನಂಗೆ ನೀನು ಬಂದು ನನ್ನ ಹತ್ರ ಮಾತಾಡಬೇಡ ಅಂತೇಳಿ ರಂಗನಾಥ್ ಬೈತಾನೆ. ಹೌದಮ್ಮ ಏನಮ್ಮ ಈ ಥರ ಎಲ್ಲ ಮಾಡ್ತಾ ಇದೆಯಾ, ತುಂಬ ವೈಲೆನ್ಸ್ ಅಮ್ಮ ಇದೆಲ್ಲ ಮಾಡೋದು, ಯಾವುದೇ ಕಾರಣಕ್ಕೂ ಈ ಥರ ಚಿತ್ರಹಿಂಸೆ ಕೊಡಬಾರ್ದು ಅಂತ ಅಂತಾನೆ. ಈ ಕಡೆ ರಂಗನಾಥ್ ಸಹ, ಹೌದು ಶಾಂತಿ ನೀನು ಮಾಡ್ತಾ ಇರೋದು ಒಂದು ಚೂರು ಚೆನ್ನಾಗಿಲ್ಲ, ಯಾಕೆ ಈ ಥರ ಎಲ್ಲ ಮಾಡ್ತಾ ಇದೀಯಾ, ಒಂದು ಸ್ವಲ್ಪನೂ ನಿಮಗೆ ಗೊತ್ತಾಗೋದೇ ಇಲ್ವಾ ಅಂಥೇಳಿ ಅಂತಾರೆ. ಅದಕ್ಕೆ ಅವಳೇ ಯಾಕೆ ಮಾಡಬೇಕು ಅಡುಗೆ, ನೀವ್ಯಾರು ಮಾಡೋಕ್ಕಾಗಲ್ವಾ ಅಂತೇಳಿ ಅಂತಾರೆ. ಈ ಕಡೆ ರವಿ, ಅಪ್ಪ ಹೋದ್ರೆ ಹೋಗಲಿ, ಒಂದಿನ ನಾನು ಇವತ್ತು ಅಡುಗೆ ಮಾಡ್ತೀನಿ, ಅಷ್ಟು ಜನ ರೆಸ್ಟೋರೆಂಟ್ಗೆ ಊಟ ಮಾಡ್ತೀನಿ, ನಾನು ಮಾಡೋಕ್ಕಾಗಲ್ವಾ ಅಂತೇಳಿ ಅಂತಾರೆ. ಈ ಕಡೆ ಸೂರ್ಯ ನಾ ಹೋಟ್ಲಿಂದ ತಗೊಬರ್ತೀನಿ ಅಂತಾನೆ. ಅದಕ್ಕೆ ರವಿ ನಾನೇ ಮಾಡ್ತೀನಿ ಬಿಡು ಸೂರ್ಯ ಅಂತೇಳಿ ಅಂತಾನೆ. ರೆಸ್ಟೋರೆಂಟಲ್ಲೂ ನೀನು ಮಾಡಿ ಇಲ್ಲೂ ಮಾಡ್ಬೇಕಂದ್ರೆ ನಿನ್ಗೆ ಕಷ್ಟ ಆಗುತ್ತೆ, ಏನು ಬೇಡ ನಾನು ಹೋಟ್ಲಿಂದ ತಗೊಬರ್ತೀನಿ ಅಂತಂದಾಗ ಇದಕ್ಕೂ ಏನು ರೋಹಿಣಿ ಅತ್ತಿಗೆ ನೋಡಬೇಡಿ, ಅವರು ಅಡುಗೆ ಮಾಡೋ ಅಡುಗೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ ನಾವು ಮದುವೆ ಸೂರ್ಯ ಮೀನಾ ಬರೋದಕ್ಕೆ ಮುಂಚೆಯಿಂದ ಸಕ್ಕರೆನೇ ಅಲ್ವಾ ಮಾಡ್ತಾ ಇದ್ದಿದ್ದು, ಮೀನಾ ಮದುವೆಗೆ ಬಂದಾಗಿಂದ ಈ ಕಡೆ ಬರೋದೇ ಬಿಟ್ಬಿಟ್ಟಿದ್ದಾರೆ, ಅವರೇ ಮಾಡಲಿ ಬಿಡಿ ಅಂತ ಹೇಳಿ ಎಲ್ಲರೂ ಅಂತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಶಾಂತಿನೂ ಸಹ ಸುಮ್ಮನೆ ಇರ್ತಾಳೆ, ಏನೂ ಮಾತಾಡ್ದೇನೆ. ಈ ಕಡೆ ರಂಗನಾಥ್ ಸರಿ ಬರಬೇಕಾದ್ರೆ ನನಗೊಂದು ಸ್ವಲ್ಪ ಮಾತ್ರೆ ತೊಗೊಂಬಂದ್ಬಿಡು ಅಂದಾಗ ಸರಿಯಪ್ಪ ಆಯಿತು, ಮಾತ್ರೆ ಮತ್ತು ಊಟ ಒಂದೇ ಸಲ ತೊಗೊಬರ್ತೀನಿ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರೋಹಿಣಿ ನೀರೇನು ಜಾಸ್ತಿ ಏನೂ ಹಾಕಿಲ್ವಲ್ಲ, ಸ್ವಲ್ಪನೇ ಅಲ್ವಾ ಹಾಕಿದ್ದು ಅಂದಾಗ, ಹೌದೌದು ಆ ನೀರು ನಿಮಗೆ ನೀವು ನಿದ್ದೆ ಮಾಡ್ಬೇಕಾದ್ರೆ ನಿಮಗೆ ಹಾಕಿದರೆ ನಿಮ್ಗೆ ಗೊತ್ತಾಗಿರೋದು, ಬಕೆಟ್ ಬಕೆಟೇ ಇದೆ ಅಲ್ಲಿ ತಂದು ಹಾಕ್ಲೋ ನಿಮ್ಮ ಮೇಲೆ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ರೋಹಿಣಿನೂ ಸಹ ಏನೂ ಮಾತಾಡದೆ ಸುಮ್ಮನಾಗೋಗ್ತಾಳೆ. ರಂಗನಾಥ್ ಎಲ್ಲದಕ್ಕೂ ಅತ್ತೆಗೆ ಸಪೋರ್ಟ್ ಮಾಡೋದನ್ನ ಬಿಟ್ಬಿಟ್ಟು ಸೈಲೆಂಟಾಗಿ ನಿಂತ್ಕೊಳ್ಳಮ್ಮ, ಯಾಕೆ ಮನೇಲಿ ಅವಳೊಬ್ಳೇನೆ ಇರೋದು, ಅವಳೊಬ್ಳಿಗೆ ಅಡುಗೆ ಮಾಡಬೇಕು ಅಂತ ಇರೋದು, ಅವಳಿಗೂ ಮನುಷ್ಯತ್ವ ಇದೆ, ಮನುಷ್ಯರ ಥರ ನೋಡಿ, ನಿನ್ನಂಥ ಏನು ಅತ್ತೆಂದ್ರು ಮನೇಲಿದ್ದರೆ ಮನೆಯೆಲ್ಲ ಹಾಳಾಗೋಗ್ಬಿಡುತ್ತೆ, ನಿನ್ನಿಂದ ಮನೇಲಿ ಶಾಂತಿ ಇಲ್ಲ ಏನಿಲ್ಲ, ಅದೇನಂತ ಇದೆಯೋ ಮನೇಲಿ, ನಮ್ಮ ಮನೆ ಶಾಂತಿಯಲ್ಲಿ ಹಾಳು ಮಾಡೋಕ್ಕೆ ಅಂತ ಹೇಳಿ ರಂಗನಾಥ ಕೋಪ ಮಾಡಿಕೊಂಡು ಶಾಂತಿನ ಹೊಡೆಯೋಕೆ ಹೋಗ್ತಾನೆ. ಆಗ ಮನೆಯವರೆಲ್ಲ ಅಪ್ಪ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಪ್ಪ ಅಂತೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ಸೂರ್ಯ ಮೀನಾ ಜೊತೆ ಕುತ್ಕೊತಾನೆ. ಅದೇ ಟೈಮ್ಗೆ ಈ ಕಡೆ ಒಬ್ಳೆ ನಿಂತಿರ್ತಾಳೆ ಶಾಂತಿ. ಈ ಕಡೆ ಹೂವು ಗಿಡ ಅಂತೇಳಿ ಮುಳ್ಳು ಗಿಡ ಮೇಲೆ ಬಿದ್ದು ಬಿಡ್ತಾಳೆ, ಅಯ್ಯೋ ಚುಚ್ಕೊಂಡ್ಬಿಡ್ತಾಳ ಅಂತ ಇರ್ತಾಳೆ. ಅದೇ ಟೈಮ್ಗೆ ರಂಗನಾಥ್ ಬರ್ತಾನೆ. ನೋಡ್ದೆ ಹೂವು ಗಿಡ ಅಂತೇಳಿ ಹೂವು ಮೇಲೆ ಬಿದ್ದೆ, ಅದೇ ಮುಳ್ಳಿನ ಗಿಡ ಮೇಲೆ ಬಿದ್ದಿದ್ದಕ್ಕೆ ಮುಳ್ಳು ನೋಡಿ ಹೆಂಗೆ ಚುಚ್ಕೊಂತ, ಅದೇ ರೀತಿ ಮೀನಾನು ಕಣೆ, ಅವಳು ಎಷ್ಟೊಂದ ಸಹಿಸ್ಕೊತಾಳೆ, ನಿನಗೆ ಸಹಿಸ್ಕೊಳ್ಳೋವರೆಗೂ ಅಷ್ಟೇ ನಿನ್ನ ಕೆಲಸ, ಅತ್ತೆ ಅತ್ತೆ ಅಂತೇಳಿ ನೀನು ಎಷ್ಟೇ ದರ್ಪ ತೋರಿಸಿದ್ರು ಸಹಿಸ್ಕೊಂಡು ಹೋಗ್ತಾ ಇದ್ದಾಳೆ, ಅವಳಿಂದ ನೀನು ಇವಾಗ ಈ ದರ್ಪ ತೋರಿಸ್ತಾ ಇದೆಯಾ, ಒಂದು ವೇಳೆ ಅವಳೇ ನಿನ್ನ ವಿರುದ್ಧ ತಿರುಗಿ ನಿಂತರೆ ಆವಾಗ ಏನು ಮಾಡ್ತೀಯಾ, ಅವಳು ಒಂದು ಪ್ರೀತಿಗೂ ಒಂದು ಬೆಲೆ ಕೊಡು, ಅವಳನ್ನ ತಾಯಿ ಅಂತ ನೀನು ನೋಡ್ತಾ ಇದ್ದಾಳೆ, ತಾಯಿ ಸ್ಥಾನದಲ್ಲಿ ನಿಂತು ನೀನು ನೋಡ್ತಾ ಇದ್ದಾಳೆ, ಅದೇ ನೆನಪಿದೆಯಾ ನಿನಗೆ? ತುಂಬ ಶ್ರುತಿನ ಹೊಡೆಯೋಕೆ ಬಂದಿರೋ ಆಸಿಡ್ ಹಾಕೋ ಬಂದಿರೋ ರೌಡಿಗಳ ಮೇಲೆ ನಿಂತ್ಕೊಂಡು ಹೋರಾಟ ಮಾಡಿದ್ಲು, ಕಾಗೆ ಸುಬ್ಬವ್ರ ಮೇಲೆ ಹೋರಾಟ ಮಾಡಿದ್ಲು, ಯಾರೋ ನೀನು ಹೊಡೆಯೋಕೆ ಬಂದಾಗ ಮನೇಲಿರೋರು ಕೈ ಮಾಡೋಕೆ ಬಂದಾಗ ಅವಳ ವಿರುದ್ಧ ಕೈ ನಿಂತ್ಕೊಂಡು ಕೈ ಮುರಿದು ಕಳಿಸಿದ್ಲು. ಇಷ್ಟೆಲ್ಲ ಮಾಡಿರೋವಳಿಗೆ ನಿನ್ನ ವಿರುದ್ಧ ನಿಂತ್ಕೊಳ್ಳೋಕೆ ಎಷ್ಟೊತ್ತು, ಆದರೆ ಯಾಕೆ ನಿಂತ್ಕೊತಾ ಇಲ್ಲ ಮೀನಾ? ನಮ್ಮ ಅತ್ತೆ ಅನ್ನೋ ಪ್ರೀತಿಯಿಂದ ನಿಂತ್ಕೊತಾ ಇಲ್ಲ, ಆದರೆ ಆ ಪ್ರೀತಿ ನಿನಗೆ ಕಾಣಿಸ್ತಾ ಇಲ್ಲ. ಅವರು ನಮ್ಮನ್ನು ಎಷ್ಟು ಪ್ರೀತಿಯಿಂದ ನೋಡ್ತಾರೆ, ನಾವು ಅವ್ರಿಗೆ ಅಷ್ಟೇ ಪ್ರೀತಿ ಕೊಡಬೇಕು, ಯಾವುದೇ ಕಾರಣಕ್ಕೂ ನೋವು ಮಾಡಬಾರ್ದು ಶಾಂತಿ. ನೀನು ಇವತ್ತಿಷ್ಟು ನೋವು ಮಾಡ್ತಾ ಇದೀಯಾ, ನಾಳೆ ದಿವಸ ಅವರು ನಿನ್ನನ್ನು ಕೊನೆಗಾಲದಲ್ಲಿ ನೋಡ್ಕೊತಾರಂತ ಏನು ಗ್ಯಾರಂಟಿ? ನಾನು ಹೇಳೋದನ್ನ ಮೊದಲು ಅರ್ಥ ಮಾಡ್ಕೊ, ಏನು ಕೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಂತೇಳಿ ಅಂತಾರೆ. ಸರಿ ಅಂತೇಳಿ ಹೋಗ್ತಾನೆ. ಈ ಕಡೆ ಒಬ್ಬಳೇ ಮೀನಾ ನಿಂತ್ಕೊಂಡಿರ್ತಾಳೆ. ಮೀನಾ ತುಂಬ ಮನಸ್ಸಿಗೆ ನೋವಾಗಿ ಒಂದು ಕಡೆ ನಿಂತ್ಕೊಂಡಿರೋದನ್ನ ನೋಡ್ತಾನೆ ಸೂರ್ಯ. ಇದ್ದಕ್ಕಿದ್ದಂಗೆ ಮೀನಾ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಮೀನಾ, ಅಯ್ಯೋ ರೀ ಏನಾಯ್ತು ರೀ, ನನ್ನ ಕಾಲಿಗೆ ಬೀಳ್ತಾ ಇದ್ದೀರ ರೀ, ಏನಾಯ್ತು ರೀ, ಎದ್ದೋಳ್ರಿ ಅಂತ ಹೇಳಿ ಮೀನಾ ಅಂತಾಳೆ. ನನ್ನ ಪಾಲಿನ ದೇವತೆ ನಮ್ಮ ನೀನು, ಯಾವುದು ಕಾರಣಕ್ಕೆ ಯಾವುದೋ ಜನ್ಮದಲ್ಲಿ ಮಾಡಿರೋ ಪುಣ್ಯ ನಿನ್ನಂತ ಹೆಂಡತಿ ಸಿಕ್ಕಿರೋದು ನನಗೆ, ಇದೆಲ್ಲ ಸಹಿಸ್ಕೋಬೇಕಂತದ್ದು ಯಾವ್ದು ಹಣೆ ಬರ, ನೀನು ನನಗೋಸ್ಕರ ಇದೆಲ್ಲ ಸಹಿಸ್ಕೊತಾ ಇದೆಯಾ, ಸಕ್ಕರೆ ಅಷ್ಟು ಅವಮಾನ ಮಾಡಿದ್ರು ನನಗೋಸ್ಕರ ನೀನು ಸಹಿಸ್ಕೊತಾ ಇದೆಯಾ ಇದೆಲ್ಲ ಅಂದಾಗ, ರೀ ಇದೆಲ್ಲ ನಮ್ಮ ಫ್ಯಾಮಿಲಿ ರೀ, ಅವರು ನಮ್ಮತ್ತೆ, ನನ್ನ ಬೈದಿರಿ ಇನ್ಯಾರನ್ನ ಬೈತಾರೆ, ನನಗಿದೆಲ್ಲ ದೊಡ್ಡ ವಿಚಾರನೇ ಅಲ್ಲ, ಈ ವಿಚಾರಕ್ಕೆ ಬಂದು ನೀವು ನನ್ನ ಕ್ಷಮೆ ಕೇಳ್ತಾ ಇದ್ದೀರಾ, ನನ್ನ ಕಾಲು ಹಿಡ್ಕೊತಾ ಇದ್ದೀರಾ ಅಂದಾಗ, ಹೌದಮ್ಮ ಅದರಲ್ಲೇನಿದೆ, ನನ್ನ ಹೆಂಡ್ತಿ ಕಾಲು ನಾನು ಹಿಡ್ಕೊಂಡ್ರೆ ತಪ್ಪೇನಿದೆ, ನನ್ನ ಹೆಂಡ್ತಿ ಕಾಲು ನಾನು ಹಿಡ್ಕೊಂಡೆ ಬೇರೆ ಯಾರು ಹಿಡ್ಕೊಬೇಕು ಅಂತೇಳಿ ಸೂರ್ಯ ಅಂತಾನೆ. ಆದರೂ ನೀವು ಹಿಂಗೆಲ್ಲ ಮಾಡೋದು ಚೆನ್ನಾಗಿಲ್ಲ ಅಂಥೇಳಿ ಈ ಕಡೆ ಸೂರ್ಯನಿಗೆ ಮೀನಾ ಅಂತಾಳೆ, ಯಾವುದೇ ಕಾರಣಕ್ಕೂ ನನ್ನ ಜೀವನದಲ್ಲಿ ಬಂದಿರುವಂಥ ದೊಡ್ಡ ಒಂದು ಅದೃಷ್ಟ ದೇವತೆ ನೀನು, ನಿನಗೆ ಯಾವುದೇ ಕಾರಣಕ್ಕೂ ಮನಸ್ಸು ನೋವಾಗೋಂಗೆ ನಾನು ಮಾಡೋದೇ ಇಲ್ಲ, ಬಾ ನಿನಗೊಂದು ಸರ್ಪ್ರೈಸ್ ಇದೆ ಅಂಥೇಳಿ ಸೂರ್ಯ ಅಂತಾನೆ. ಏನು ಸರ್ಪ್ರೈಸ್ ಅಂದಾಗ ಬಾ ನಾನು ಹೇಳ್ತೀನಿ ಅಂತೇಳಿ ಕರ್ಕೊಂಬಂದು ಲೈಟ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ಹಾರ್ಟ್ ಇದರಲ್ಲಿ ಮಾಡಿರ್ತಾನೆ. ಈ ಕಡೆ ಮೀನಾ ತುಂಬಾ ಖುಷಿಯಾಗಿ ಹೋಗ್ತಾಳೆ. ರೀ ಏನು ರೀ ಇದೆಲ್ಲನೂ ಅಂತಂದಾಗ, ನಿನಗೋಸ್ಕರ ಕಣೆ, ನನ್ನ ಪ್ರೀತಿಯ ದೇವತೆ, ನನ್ನ ಒಂದು ಕುರುಡನ ಬಾಳಲ್ಲಿ ಒಂದು ದಾರಿ ದೀಪವಾಗಿ ಬಂದಂಥ ಒಂದು ಬೆಳಕು ನೀನು ಅಂತ ಹೇಳಿ ಈ ಕಡೆ ಸೂರ್ಯ ಮೀನಾಗೆ ಪ್ರಪೋಸನ್ನು ಮಾಡ್ತಾನೆ. ಅಲ್ಲಿ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡ್ ಮೀಟ್ ಮಾಡೋಣ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.